ಸ್ನೇಹಿತರೆ ನಮಸ್ಕಾರ. ಆಂಧ್ರ ಪ್ರದೇಶ ದೊಡ್ಡದೊಂದು ಹೈಡ್ರಾಮಕ್ಕೆ ಈಗ ಸಾಕ್ಷಿಯಾಗಿದೆ. ಹೈದರಾಬಾದು ದೊಡ್ಡದೊಂದು ಹೈಡ್ರಾಮಗಳಿಗೆ ಈಗ ಮುನ್ನುಡಿಯನ್ನು ಬರೆದಿದೆ. ಅದು ಪುಷ್ಪ 2 ಸಿನಿಮಾದ ಸಕ್ಸಸ್ನ ಖುಷಿಯಲ್ಲಿದ್ದಂತಹ ಅಲ್ಲು ಅರ್ಜುನ್ ಅವರ ಅರೆಸ್ಟ್. ಅಲ್ಲು ಅರ್ಜುನ್ ಇದ್ದಂಥ ಬೆಡ್ರೂಮ್ಗೆ ಪೊಲೀಸರು ದಿಢೀರ್ ಅಂತೇಳಿ ಎಂಟ್ರಿ ಕೊಡ್ತಾರೆ. ಕಾಫಿ ಕುಡಿಯೋದಕ್ಕೂ ಕೂಡ ಬಿಡದೆ ಅಲ್ಲು ಅರ್ಜುನನ್ನು ಎತ್ತಾಕೊಂಡ್ಬರ್ತಾರೆ. ಅದು ಕೂಡ ಕಾರಣ ಏನು ಅಂತ ಹೇಳಿ ಕೇಳಿದ್ರೆ ನಗು ಬರುತ್ತೆ. ತನ್ನ ಸಿನಿಮಾ ಅಲ್ಲು ಅರ್ಜುನ್ ಸಿನಿಮಾ ಪುಷ್ಪ, ಈ ಸಿನಿಮಾ ರಿಲೀಸ್ ಆದಂಥ ಸಂದರ್ಭದಲ್ಲಿ ನೂಕು ನುಗ್ಗುಲಾಯಿತು. ಆ ನೂಕು ನುಗ್ಗುಲಲ್ಲಿ ಅಭಿಮಾನಿಯೊಬ್ಬರು ಸಾಯ್ತಾರೆ, ಅಲ್ಲಿ ಜೀವವನ್ನು ಬಿಡ್ತಾರೆ. ಆ ಕಾರಣಕ್ಕೋಸ್ಕರ ಸಂಧ್ಯಾ ಥಿಯೇಟರ್ಗೆ ಅಲ್ಲು ಅರ್ಜುನ್ ಆಗಮಿಸ್ತಾರೆ. ಆಗ ಆ ಥಿಯೇಟರ್ನ ಬಳಿ, ಅದು ಸಂಧ್ಯಾ ಥಿಯೇಟರ್ನ ಬಳಿ ಒಬ್ಬರು ಮಹಿಳೆ ಕಾಲು ತುಳಿತಕ್ಕೆ ಒಬ್ಬರು ಜೀವವನ್ನು ಕಳ್ಕೊಳ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ FIR ಆಗಿರುತ್ತೆ. FIRನಲ್ಲಿ ಅಲ್ಲು ಅರ್ಜುನ್ ಕೂಡ ಆರೋಪಿಯಾಗಿರ್ತಾರೆ. ಸೊ that Allu ಅರ್ಜುನನ್ನು ಪೊಲೀಸರು ಈ ಶುಕ್ರವಾರ ದಿಢೀರ್ ಅಂತೇಳಿ ಅರೆಸ್ಟನ್ನು ಮಾಡ್ತಾರೆ. ಸುಮಾರು ಒಂದು 12, 12:15 ಅಷ್ಟೊತ್ತಿಗೆ ಅಲ್ಲು ಅರ್ಜುನ್ ಇದ್ದಂಥ ಮನೆಗೆ ಹೋಗ್ತಾರೆ. ನೇರವಾಗಿ ಬೆಡ್ರೂಮ್ ಬಾಗಿಲನ್ನು ಬಡಿದು ಅಲ್ಲಿ ಕಾಫಿ ಕುಡಿತಿದ್ದಂಥ ಅಲ್ಲು ಅರ್ಜುನ್ಗೆ ಕಾಫಿ ಕುಡಿಯೋದಕ್ಕೂ ಕೂಡ ಬಿಡದೆ ದೊಡ್ಡ ಹೈಡ್ರಾಮಾ ನಡೆದು ಬಿಡುತ್ತೆ. ಅಲ್ಲು ಅರ್ಜುನ್ ಮನೆ ಸುತ್ತ ದೊಡ್ಡ ಹೈಡ್ರಾಮಾ ನಡೆಯುತ್ತೆ. ಭಾರಿ ಬೆಳವಣಿಗೆಯ ನಡುವೆಯೂ ಕೂಡ ಅಂತಿಮವಾಗಿ ಅಲ್ಲು ಅರ್ಜುನನ್ನು ವಶಕ್ಕೆ ಪಡಿತಾರೆ. ವಶಕ್ಕೆ ಪಡೆಯುವಂಥ ಸಂದರ್ಭದಲ್ಲಿ ಅಲ್ಲು ಅರ್ಜುನ್ ಎಲ್ಲೂ ಕೂಡ ವಿಚಲಿತ ಆಗಿಲ್ಲ ಅನ್ನೋದು ಸ್ಪಷ್ಟವಾಗಿ ಅವರ ಇಡೀ ಬಾಡಿ ಲ್ಯಾಂಗ್ವೇಜಲ್ಲಿ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಅಲ್ಲು ಅರ್ಜುನ್ ಕಂಪ್ಲೀಟಾಗಿ ಫುಲ್ ಧೈರ್ಯವಾಗಿ ಇದ್ದರು. ಅಲ್ಲು ಅರ್ಜುನ್ಗೆ ಗೊತ್ತಿತ್ತು ತಾನೇನು ಕೂಡ ತಪ್ಪು ಮಾಡಿಲ್ಲ, ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತೇಳಿ. ಇನ್ನು ಎಲ್ಲಿವರೆಗೆ ಅಂತ ಹೇಳಿದ್ರೆ ಅಲ್ಲು ಅರ್ಜುನನ್ನು ಅರೆಸ್ಟ್ ಮಾಡೋಕ್ಕೆ ಹೋಗ್ತಾರಲ್ಲ, ಆ ಸಂದರ್ಭದಲ್ಲಿ ಪೊಲೀಸರ ಜೊತೆಗೆ ಹೇಳ್ತಾರೆ ಅಲ್ಲು ಅರ್ಜುನ್, ನಿಲ್ಲಿ ನಾನೊಂಚೂರು ಟೀ ಕುಡಿತೀನಿ, ಟೀ ಕುಡಿದು ಬರ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಪೊಲೀಸರು ಅವಕಾಶವನ್ನು ಕೊಡೋದಿಲ್ಲ. ಆಗ ಮತ್ತೆ ಅಲ್ಲು ಅರ್ಜುನ್ ಸ್ವಲ್ಪ ಖಾರವಾಗಿ ರಿಯಾಕ್ಟನ್ನು ಮಾಡ್ತಾರೆ. ಅದಾದ ಬಳಿಕ ಹೆಂಡತಿಗೆ ಸಮಾಧಾನ ಮಾಡ್ತಾರೆ. ಹೆಂಡತಿಗೆ ಸಮಾಧಾನ ಮಾಡಿ ಹೆಂಡತಿಯ ಕೆನ್ನೆಗೊಂದು ಮುತ್ತನ್ನಿಟ್ಟು ನಂತರ ಅಲ್ಲು ಅರ್ಜುನ್ ಹೊರಡ್ತಾರೆ. ಅಂದರೆ ಏನೋ ತಲೆ ಕೆಡಿಸ್ಕೊಂಬೇಡ, ನಾನು ಆರಾಮಾಗಿದ್ದೀನಿ, ಬರ್ತೀನಿ ಅಂತ ಹೇಳ್ಬಿಟ್ಟು. ಇನ್ನು ಆ ಸಂದರ್ಭದಲ್ಲಿ ಪೊಲೀಸರು ಜೊತೆಗೆ ಅನುಚಿತವಾಗಿ, ಪೊಲೀಸರು ಎಲ್ಲರೂ ಕೂಡ ಇಲ್ಲಿ ಅಲ್ಲು ಅರ್ಜುನ್ ಜೊತೆಗೆ ಅನುಚಿತವಾಗಿ ವರ್ತಿಸಿದ್ರು ಅನ್ನುವಂಥ ಆರೋಪವನ್ನು ಕೂಡ ಮಾಡ್ತಾರೆ. ಅಷ್ಟಾದರೂ ಕೂಡ ಅಲ್ಲು ಅರ್ಜುನ್ ಮಾತ್ರ ಕೂಲ್ ಆ್ಯಂಡ್ ಕಾಮ್ ಆಗಿ ಪೊಲೀಸರ ಜೊತೆಗೆ ಸಪೋರ್ಟನ್ನು ಮಾಡ್ತಾರೆ. ನಿಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಹೋಗಿ ನಂತರ ಅಲ್ಲು ಅರ್ಜುನ್ಗೆ ಶಾಕಿಂಗ್ ಏನು ಅಂತ ಹೇಳಿದ್ರೆ ನ್ಯಾಯಾಂಗ ಬಂಧನವು ಕೂಡ ವಿಧಿಸಲಾಗಿರುತ್ತೆ. 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಧಿಸ್ತಾರೆ. 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಧಿಸಿ ಎಲ್ಲವೂ ಕೂಡ ಆಗೋಷ್ಟೊತ್ತಿಗೆ ಸಂಜೆ 5, 5:30, 6 ಗಂಟೆ ಸುಮಾರಿಗೆ ಹೈಕೋರ್ಟ್ನಲ್ಲಿ ಈ ವಿಚಾರಣೆಗೆ ಸಂಬಂಧಪಟ್ಟಂತೆ ಆಲ್ರೆಡಿ ಒಂದು ಅರ್ಜಿ ಸಲ್ಲಿಕೆ ಆಗಿರುತ್ತೆ. ಅಂದರೆ ಈ ಪ್ರಕರಣಕ್ಕೆ ತಡೆಯನ್ನು ಕೊಡಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ಒಂದು ಅರ್ಜಿ ಸಲ್ಲಿಕೆ ಆಗಿರ್ತದೆ. ಆ ಅರ್ಜಿಯನ್ನು ವಿಚಾರಣೆ ನಡೆಸಬೇಕು ಅಂತೇಳಿ ಅರ್ಜೆಂಟಾಗಿ ತುರ್ತಾಗಿ ವಿಚಾರಣೆ ನಡೆಸಬೇಕು ಅಂತೇಳಿ ವಕೀಲರು ಮನವಿಯನ್ನು ಮಾಡ್ತಾರೆ. ಆಗ ಹೈಕೋರ್ಟು ಅರ್ಜಿಯ ವಿಚಾರಣೆಯನ್ನು ತೆಗೆದುಕೊಳ್ಳುತ್ತೆ. ನಂತರ ಅಲ್ಲು ಅರ್ಜುನ್ಗೆ ಮಧ್ಯಂತರ ಜಾಮೀನನ್ನು ಕೂಡ ಕೊಡುತ್ತೆ. ಅಷ್ಟಾದರೂ ಕೂಡ ಇಲ್ಲಿ ಅಲ್ಲು ಅರ್ಜುನ್ ರಾತ್ರಿನೇ ಬಿಡುಗಡೆ ಮಾಡೋಕ್ಕೆ ಸಾಧ್ಯವಾಯ್ತಾ? ಇಲ್ಲ. ಮಧ್ಯಂತರ ಜಾಮೀನನ್ನು ಕೊಟ್ಟರೂ ಕೂಡ ರಾತ್ರಿ ಒಂದು ದಿನ ಅಲ್ಲೇ ಕಳಿಬೇಕಾಗುತ್ತೆ, ಜೈಲಲ್ಲೇ ಕಳಿಬೇಕಾಗುತ್ತೆ. ನಂತರ ಈಗ ಶನಿವಾರ ಬೆಳಗ್ಗೆ ರಿಲೀಸ್ ಆಗ್ತಾರೆ ಅಲ್ಲು ಅರ್ಜುನ್.
ಬಟ್ಟು ಇಲ್ಲಿ ಅಲ್ಲು ಅರ್ಜುನ್ ಇಷ್ಟೆಲ್ಲ ಮಾಡ್ತಿದ್ರು ಕೂಡ ಅಲ್ಲು ಅರ್ಜುನ್ ಬಗ್ಗೆ ಒಂದು ರಾಜಕೀಯ ಷಡ್ಯಂತ್ರ ಇಲ್ಲಿ ನಡೀತಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಯಾಕಂತ ಹೇಳಿದ್ರೆ ಯಾರಿಗೆ ತಾನೇ ಅರ್ಥ ಆಗಲ್ಲ ಹೇಳಿ, ಇದೊಂದು ದೊಡ್ಡ ವಿಚಾರನೇ ಅಲ್ಲ. ಈಗ ಅಲ್ಲು ಅರ್ಜುನ್ದು ನೇರವಾದಂತಹ ಭಾಗಿ ಈ ಪ್ರಕರಣದಲ್ಲಿ ಇಲ್ಲವೇ ಇಲ್ಲ. ಅಭಿಮಾನಿಗಳಲ್ಲಿ ಸೇರುವಂಥದ್ದು ಕಾಮನ್. ಬಟ್ ಆ ಸಂದರ್ಭದಲ್ಲಿ ಪ್ರೊಟೆಕ್ಷನ್ ಕೊಡಬೇಕಾಗಿರೋದು ಯಾರದ್ದು ಕೆಲಸ? ಅಲ್ಲಿಯ ಸ್ಥಳೀಯ ಪೊಲೀಸರ ಕೆಲಸ. ಅದನ್ನು ಮಾಡಿದ್ರ? ಮಾಡಲಿಲ್ಲ. ಅದನ್ನು ಮಾಡೋದು ಬಿಟ್ಕೊಂಡು ಇಲ್ಲಿ ಅಲ್ಲು ಅರ್ಜುನ್ ಈ ಪ್ರಕರಣಕ್ಕೆ ನೇರವಾದಂಥ ಹೊಣೆ ಅಂತ ಹೇಳ್ಬಿಟ್ಟು ಅಲ್ಲು ಅರ್ಜುನ್ನ ಅರೆಸ್ಟ್ ಮಾಡಿದ್ರೆ ಇದು ಯಾವ ಥರವಾದಂಥ ನ್ಯಾಯ ಅನ್ನೋದು ಅಲ್ಲು ಅರ್ಜುನ್ ಮತ್ತು ಅಲ್ಲಿನ ಕೆಲವರ ಪ್ರಶ್ನೆಗಳು. ಇಲ್ಲಿ ಸರ್ಕಾರ ಕೂಡ ಒಂದು ರೀತಿಯಲ್ಲಿ ರಾಜಕೀಯವನ್ನು ಮಾಡ್ತಿದೆ, ಅಲ್ಲು ಅರ್ಜುನ್ ವಿರುದ್ಧ ರಾಜಕೀಯವನ್ನು ಮಾಡ್ತಿದೆ ಅನ್ನೋದು ಯಾವುದೇ ಅನುಮಾನ ಇಲ್ಲದೆ ಹೇಳ್ಬೋದು. ಬಟ್ ಅಲ್ಲಿಯ CM ಇಲ್ಲ ಇಲ್ಲ ಆ ರೀತಿಯನ್ನು ಇಲ್ಲ ಅಂತಲೂ ಕೂಡ ಹೇಳ್ತಾರೆ. ಕಾನೂನು ಪ್ರಕಾರ ಪೊಲೀಸರು ಕ್ರಮವನ್ನು ಕೈಗೊಂಡಿದ್ದಾರೆ, ನಾವು ಅದರಲ್ಲಿ ಮೂಗು ತೂರಿಸುವಂಥ ಪ್ರಶ್ನೆ ಇಲ್ಲ ಅಂತೇಳಿ ಹೇಳ್ತಾರೆ. ಆದರೆ ಇಲ್ಲಿ ಅಲ್ಲು ಅರ್ಜುನ್ ಪರ ವಾದ ಮಂಡಿಸಿದಂಥ ವಕೀಲರು ನಿರಂಜನ್ ರೆಡ್ಡಿ ಇದ್ದಾರಲ್ಲ, ಅವರು ಸಾಮಾನ್ಯವಾದಂಥ ವಕೀಲರಲ್ವೇ ಅಲ್ಲ, ಟಾಪ್ ಮೋಸ್ಟ್ ವಕೀಲ. ಹಾಗಾಗಿ ಅವರು ಈ ಪ್ರಕರಣ ತುಂಬ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಇಮ್ಮಿಡಿಯೇಟ್ಲಿ ಈ ಪ್ರಕರಣದಲ್ಲಿ ಮಧ್ಯಂತರ ಜಾಮೀನು ಅಲ್ಲು ಅರ್ಜುನ್ಗೆ ಸಿಗುವಂತೆ ಮಾಡ್ತಾರೆ. ಯಾಕಂತ ಹೇಳಿದ್ರೆ YS Jaganmohan Reddy ಅವರಿಗೆ ಈ ಹಳೆಯ ಎಲ್ಲ ಕೇಸ್ಗಳನ್ನು ವಾದ ಮಾಡಿದ್ದು ಇದೇ ನಿರಂಜನ್ ರೆಡ್ಡಿ. ಹಾಗಾಗಿ ನಿರಂಜನ್ ರೆಡ್ಡಿ ಒಬ್ಬ ಫೇಮಸ್ ಲಾಯರ್ ಈ ಭಾಗದಲ್ಲಿ ಅನ್ನೋದ್ರಲ್ಲಿ ಡೌಟೇ ಇಲ್ಲ. 14 ದಿನ ನ್ಯಾಯಾಂಗ ಬಂಧನವನ್ನು ವಿಧಿಸಿದ ಕೋರ್ಟ್ ಆದೇಶವನ್ನು ಕೂಡ ಇಲ್ಲಿ ಕೊಲ್ಯಾಪ್ಸ್ ಮಾಡಿಸಿ ಮಧ್ಯಂತರ ಜಾಮೀನನ್ನು ಕೊಡಿಸೋದು ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ವೇ ಅಲ್ಲ. ಇನ್ನು ಈ ಸಂದರ್ಭದಲ್ಲಿ ವಾದವನ್ನು ಮಂಡಿಸುವಂಥ ಸಂದರ್ಭದಲ್ಲಿ ಈ ವಕೀಲರು ಹೇಳ್ತಾರೆ ಪೊಲೀಸರು ಯಾವ ರೀತಿ ಯಾಮಾರಿದ್ದಾರೆ ಅಂತೇಳಿ. ಜನರನ್ನು ನಿಯಂತ್ರಣ ಮಾಡಬೇಕಾಗಿರೋದು ಪೊಲೀಸರ ಕೆಲಸ. ಅದನ್ನು ಮಾಡೋದು ಬಿಟ್ಕೊಂಡು ಕ್ರಿಕೆಟ್ ನೋಡ್ತಾ ಕೂತ್ರೆ ಇಲ್ಲಿ ಏನು ಆಗುತ್ತೆ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ಅನಂತರ ಕೆಲವೊಂದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಕೂಡ ಇಲ್ಲಿ ಎತ್ತುತ್ತಾರೆ ಯಾರು ವಕೀಲರು. ಹಾಗೆ ನಿರಂಜನ್ ರೆಡ್ಡಿ ಈ ಬಾರಿ ಕೋರ್ಟ್ಗೆ ಒಂದು ಸಲ ಆಗಮಿಸಿದ್ರೆ 5 ರಿಂದ 10 ಲಕ್ಷ ರೂಪಾಯಿ ತೆಗೆದುಕೊಳ್ತಾರಂತೆ. ಅಷ್ಟು ಮೊತ್ತವಾದ ಹಣವನ್ನು ತೆಗೆದುಕೊಂಡು ಇಲ್ಲಿ ಈ ಅಲ್ಲು ಅರ್ಜುನ್ಗೆ ಜಾಮೀನನ್ನು ಕೊಡಿಸ್ತಾ ಇರ್ತಾರ? ಸಾಧ್ಯನೇ ಇಲ್ಲ. ಹಾಗಾಗಿನೇ ಅಷ್ಟು ಚಾರ್ಜಸನ್ನು ಮಾಡ್ತಾರೆ. ಧೈರ್ಯವಾಗಿ ಇರಿ ಅಂತ ಹೇಳ್ಬಿಟ್ಟು ನಿರಂಜನ್ ರೆಡ್ಡಿ ಹೇಳಿದ್ರಂತೆ, ನಾನು ನೋಡ್ಕೊಳ್ತೀನಿ ಧೈರ್ಯವಾಗಿ ಇರಿ ಅಂತೇಳಿ. ಅದರ ಪ್ರಕಾರ ಈಗ ಮಧ್ಯಂತರ ಜಾಮೀನು ಕೂಡ ಸಿಕ್ಕಿದೆ. ಒಂದು ದಿನ ಜೈಲಲ್ಲಿ ಕಳೆಯೋ ರೀತಿ ಆಗಿತ್ತು, ನೋ ಪ್ರಾಬ್ಲಮ್. ಈಗ ಹೊರಗಡೆ ಬಂದಿದ್ದಾರೆ. ಈಗ ರಿಲೀಸ್ ಆಗಿರುವಂತಹ ಈ ಅಲ್ಲು ಅರ್ಜುನ್ ಮುಂದೆ ಯಾವ ರೀತಿಯಾದಂಥ ಹೆಜ್ಜೆಯನ್ನು ಇಡ್ತಾರೆ? ಇದು ರಾಜಕೀಯ ಪ್ರವೇಶಕ್ಕೂ ಕೂಡ ಮುನ್ನುಡಿ ಬರೀಬಹುದಾ? ಇದೇ ಸರ್ಕಾರದ ವಿರುದ್ಧ ಅಲ್ಲು ಅರ್ಜುನ್ ತೊಡೆ ತಟ್ಟುವಂಥ ಸಾಧ್ಯತೆ ಇದೆಯಾ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಬಟ್ ಅದೇನೇ ಇದ್ರೂ ಕೂಡ ಇಲ್ಲಿ ಅಲ್ಲು ಅರ್ಜುನ್ ಹೊರಗಡೆ ಬಂದಿದ್ದಾರೆ. ಬಟ್ ರಾಜಕೀಯ ಕೆಸರೆರಚಾಟ ಇದೆಯಲ್ಲ, ಅದು ಮಾತ್ರ ನಿಂತಿಲ್ಲ ಅನ್ನೋದು ಸತ್ಯ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಅಲ್ಲು ಅರ್ಜುನ್ ಅರೆಸ್ಟು, ಜಾಮೀನು, ಜೊತೆಗೆ ಅದರ ನಡುವೆ ಜೈಲು ವಾಸ, ಇವೆಲ್ಲ ಹೈಡ್ರಾಮಾಗಳನ್ನು ನೋಡಿದ್ರೆ ನಿಮಗೆ ಅನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.